ನಾನೊಬ್ಬ ಬ್ರಹ್ಮಚಾರಿ ಅಲ್ಲಲ್ಲ, ನಾನಿನ್ನು ಅವಿವಾಹಿತ. ಬ್ರಹ್ಮಚರ್ಯ ಎಂಬ ಪದಕ್ಕೆ ವಿಶಾಲ ಅರ್ಥವಿದೆ. ಅದಕ್ಕೆ ಅವಿವಾಹಿತ ಎಂದರೆ ಹೆಚ್ಚು ಸೂಕ್ತವೇನೋ. ಸದಾ ಮನಸ್ಸಲ್ಲಿ ಜೀವನ ಸಂಗಾತಿಯಾಗುವವಳ ಕಲ್ಪನೆ ಮಾಡುತ್ತಾ ಕಣ್ಣ ಮುಂದೆ ಕಾಣುವ ಹುಡುಗಿಯರಲ್ಲಿ ನನ್ನ ಕಲ್ಪನೆಯ ಸುಂದರಿಯನ್ನ ಹುಡುಕುವ ನಾನು ಅದು ಹೇಗೆ ಬ್ರಹ್ಮಚಾರಿಯಾಗಲು ಸಾಧ್ಯ ಎಂದು ಅದೆಷ್ಟೋ ಬಾರಿ ಅನಿಸಿದೆ, ಅನಿಸುತ್ತಲೂ ಇರುವುದು. ಆದರೆ ಲೋಕಾರೂಢಿಯ ಪ್ರಕಾರ ಮದುವೆಯಾಗದವ ಬ್ಯಾಚುಲರ್ ಅಥವಾ ಬ್ರಹ್ಮಚಾರಿ. ವಯಸ್ಸು ಮೂವತ್ತು ದಾಟಿತು, ನಿನ್ನ ಮದುವೆ ಯಾವಾಗಲೂ ಎಂದು ಗೆಳೆಯ ಗೆಳತಿಯರು ಪ್ರಶ್ನೆ ಮಾಡುವಾಗ, ಇನ್ನೂ ತಡ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮ ಮಗನಿಗೆ ಕನ್ಯೆ ಹುಡುಕಿ ವಿವಾಹ ಮಾಡಿಬಿಡಿ ಎಂದು ಸಂಬಂಧಿಕರು ನನ್ನ ತಂದೆ ತಾಯಿಯವರೊಂದಿಗೆ ಚರ್ಚಿಸುವಾಗೆಲ್ಲ ಹೌದಲ್ಲ, ನಾನು ಮದುವೆಯಾಗಬೇಕು ಎಂಬ ಭಾವ ಬಲಗೊಳ್ಳುತ್ತದೆ. ಮೊದಮೊದಲು ಮದುವೆಗಾಗಿ ಬರುತ್ತಿದ್ದ ಹೆಣ್ಣಿನ ಜಾತಕಗಳು ನನ್ನ ಕನಸುಗಳಿಗೆ ಹೊಸ ಬಣ್ಣ ಬಳಿಯುತ್ತಿದ್ದವು. ಎಲ್ಲ ಹೆಣ್ಣುಗಳಿಂದ ತಿರಸ್ಕೃತನಾದ ಮೇಲೆ ಬಣ್ಣ ಕಳೆದುಕೊಂಡ ಕನಸುಗಳು ನನ್ನತ್ತ ವಿಷಾದದ ನಗೆ ಚೆಲ್ಲುತ್ತಿದ್ದವು. ಈಗಲೂ ಅಷ್ಟೇ, ಮದುವೆಯ ಆಫರ್ಗಳು ಬರುತ್ತವೆ, ಹಾಗೆ ಹೋಗುತ್ತವೆ. ಸುಟ್ಟು ಕರಕಲಾದ ಕನಸುಗಳಲ್ಲಿ ಉತ್ಸಾಹವಿಲ್ಲ. ವಿಚಿತ್ರವೆಂದರೆ ಈಗೀಗ ನನ್ನಲ್ಲಿ ಆಸೆ ಕಾಮನೆಗಳು ಹೆಚ್ಚುತ್ತಿವೆ. ಆದರೆ ಅದಕ್ಕೆಲ್ಲ ಒಂದೇ ಉತ್ತರ, ವಿಷಾದ. ಬಯಕೆಗಳನ್ನ ಹತ್ತಿಕ್ಕುವ ಭರದಲ್ಲಿ ಗಾಯಗೊಂಡ ಮನಸ್ಸು ಅಳುವುದು ಯಾರಿಗೂ ಕಾಣಲಾರದು. ಆಗೆಲ್ಲ ನನ್ನ ಮನದಾಳದ ನೋವು ವ್ಯಕ್ತವಾಗುವುದು ಬರವಣಿಗೆಯ ರೂಪದಲ್ಲಿ. ದೇವರು ನನಗೆ ನೀಡಿದ ಅತಿ ದೊಡ್ಡ ಗಿಫ್ಟ್ ಅದು. ಹಾಗೆ ನಾ ಬರೆದ ಪ್ರತಿ ಅಕ್ಷರಗಳಲ್ಲಿ ಗಾಯಗೊಂಡ ಮನಸ್ಸಿನ ಮಡುಗಟ್ಟಿದ ಕಣ್ಣೀರಿದೆ. ಈ ನೋವುಗಳ ಮಧ್ಯೆ ಏನಾದರೂ ಸಾಧಿಸಬೇಕೆಂಬ ಛಲ, ಜನಪ್ರಿಯ ಲೇಖಕನಾಗಬೇಕೆಂಬ ಹಂಬಲ, ಆ ಪ್ರಯತ್ನದಲ್ಲೂ ಎದುರಾಗುವ ಸೋಲು, ಹತಾಶೆ, ಇವುಗಳ ನಡುವೆ ತೀವ್ರವಾಗುವ ಸಾಧನೆಯ ಹಠ. ಹಣ ಗಳಿಸಬೇಕು, ಹೆಸರು ಸಂಪಾದಿಸಬೇಕು, ಆಗ ಹುಡುಗಿಯರು ಖಂಡಿತ ನನ್ನ ಹಿಂದೆ ಬೀಳುತ್ತಾರೆ ಎಂಬ ನಂಬಿಕೆಯಂತೂ ಇತ್ತೀಚೆಗೆ ಬಲವಾಗಿ ಬಿಟ್ಟಿದೆ. ಯಾವುದು ನಮಗೆ ಸಿಗದೆ ದೂರವಾಗುವುದು, ಅದನ್ನ ಪಡೆಯಬೇಕೆಂಬ ಬಯಕೆಯು ತೀವ್ರವಾಗುವುದು ಸಹಜವೇ ಇರಬೇಕು. ನಿತ್ಯ ಓಡಾಡುವಾಗ ಕಾಣುವ ಸುಂದರ ಹುಡುಗಿಯರ ಮುಖಗಳು ರಾತ್ರಿ ಕಣ್ಣ ಮುಂದೆ ಬಂದು ನಿಲ್ಲುತ್ತವೆ. ಗೆಜ್ಜೆಗಳ ಸದ್ದು ಕಿವಿಯಲ್ಲಿ ರಿಂಗಣಿಸಿ ನನ್ನ ನಿದ್ದೆಯನ್ನ ಕದ್ದು ಅಣಕಿಸಿ ನಗುತ್ತಿವೆ. ಯಾಕೋ ಸುಮ್ಮನೆ ಚಿಂತೆ ಮಾಡ್ತೀಯ, ಸಾವಿರ ಎರಡು ಸಾವಿರ ಖರ್ಚು ಮಾಡಿದ್ರೆ ಹುಡುಗಿ ಸಿಗ್ತಾಳೆ, ನಾವು ವ್ಯವಸ್ಥೆ ಮಾಡ್ತೀವಿ, ಸುಮ್ಮನೆ ಹೋಗಿ ಬಾ, ಹೇಗೋ ನಿನಗೆ ಮದುವೆಯಾಗಿಲ್ಲ, ಇದೆಲ್ಲ ಈಗಿನ ಕಾಲದಲ್ಲಿ ಮಾಮೂಲಿ ಅಂತ ಗೆಳೆಯರು ಹೇಳುವಾಗ ಒಳ್ಳೆ ಸಂಗಾತಿಯನ್ನು ಹೊಂದಬೇಕೆಂಬ ನನ್ನ ಕನಸು ಪೆತ್ತಲೆಯಾಗಿ ಮೂಲೆ ಸೇರಿಬಿಡುತ್ತದೆ. ಕೆಲವೊಮ್ಮೆ ನನ್ನ ಗೆಳೆಯರು ಹೇಳಿದ್ದೇ ಸರಿ, ಹಾಗೆ ಮಾಡಿಬಿಡೋಣ, ಇನ್ನೆಷ್ಟು ದಿನ ಮನದ ಕಾಮನೆಗಳನ್ನ ಹತ್ತಿಕ್ಕಲಿ, ಕಾಣದ ಸಂಗಾತಿಗಾಗಿ ಕನಸು ಕಾಣುವುದು ಎಂದು ಬಲವಾಗಿ ಅನಿಸತೊಡಗುತ್ತದೆ. ಆಗೆಲ್ಲ ನನ್ನ ಇಷ್ಟಪಡುವ ಒಂದು ಹುಡುಗಿಯು ಇಷ್ಟು ದೊಡ್ಡ ಜಗತ್ತಿನಲ್ಲಿ ಇಲ್ಲವಾ ಎಂಬ ಯೋಚನೆ ಬಂದು ಹೃದಯಕ್ಕೆ ಯಾರೋ ಚೂರಿಯಿಂದ ತಿವಿದ ಭಾವ. ನನ್ನ ಗೆಳೆಯರು ಹೇಳಿದ್ದನ್ನು ಮಾಡೋಣ ಎಂದು ಸಾಕಷ್ಟು ಪ್ರಯತ್ನಿಸಿದ್ದೇನೆ. ಧೈರ್ಯ ಸಾಲುತ್ತಿಲ್ಲ, ಸಂಸ್ಕಾರ ಅಡ್ಡ ಬರುತ್ತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಉತ್ತಮ ಜೀವನ ಸಂಗಾತಿಯ ನಿಷ್ಕಲ್ಮಶ ಪ್ರೇಮವನ್ನ ಬಯಸಿದ ಹೃದಯ ಯಾವುದೋ ವೈಶ್ಯ ಸಹವಾಸಕ್ಕೆ ಒಪ್ಪುತ್ತಿಲ್ಲ. ಇಷ್ಟೆಲ್ಲ ಆದರೂ ಆ ದೇವರಿಗೆ ಮಾತ್ರ ನನ್ನ ಮೇಲೆ ಕರುಣೆ ಬಂದಂತಿಲ್ಲ. ದೇವರನ್ನು ಬೇಡುವ ನನ್ನ ಬಾಯಿ ಸೋತಿದೆ, ನಾಲಿಗೆ ಸತ್ತು ಮಲಗಿದೆ. ನನ್ನ ಬೇಡಿಕೆಗಳನ್ನ ಕೇಳಿ ಕೇಳಿ ಬಹುಶಃ ದೇವರಿಗೂ ಬೇಸರ ಬಂದಿರಬೇಕು, ಇಲ್ಲವೇ ನನಗೊಬ್ಬಳು ಸಂಗಾತಿಯನ್ನ ಸೃಷ್ಟಿಸಲು ಮರೆತಿರಬೇಕು. ಸಾಧನೆಯ ಹಂಬಲದ ನಡುವೆ ಮನದ ಕಾಮನೆಗಳ ತೊಳಲಾಟದಲ್ಲಿ ಕಾಣದ ಸಂಗಾತಿಯ ಹುಚ್ಚು ಕಲ್ಪನೆ ಮುಂದೇನಾಗುವುದು ದೇವರೂ ಮರೆತಿದ್ದಾನೆ ನನ್ನ ವಿಷಯದಲ್ಲಿ. ಇದನ್ನ ನಮ್ಮ ಆತ್ಮೀಯರಾದಂತಹ ಮನು ಎಸ್ ವೈದ್ಯವರು ಬರೆದಿರ್ತಕ್ಕಂತಹ ಲೇಖನ. ತುಂಬಾ ಅದ್ಭುತವಾದಂತಹ ಬರಹಗಾರರು. ಅವರ ಆ ಬರವಣಿಗೆಯಲ್ಲಿ ತುಂಬಾ ಒಂದು ಆ ಪ್ರೀತಿಯ ಆಳ, ಒಬ್ಬ ಬ್ರಹ್ಮಚಾರಿ ಆತನ ದುಗುಡ ಹೇಗೆ, ಈಗಿನ ಕಾಲಮಾನಕ್ಕೆ ಹುಡುಗರು ಹುಡುಗಿಯರ ಮಧ್ಯೆ ಪ್ರೇಮಾಂಕುರವಾಗುವುದು ಹೇಗೆ ಕಷ್ಟ, ಮದುವೆ ಎಂದ ತಕ್ಷಣ ಏನೇನು ಸಮಸ್ಯೆಗಳು ಉದ್ಭವವಾಗುತ್ತೆ, ಈಗಿನ ಹುಡುಗಿಯರ ಮನಸ್ಥಿತಿ ಏನು, ಈಗಿನ ಹುಡುಗರ ಮನಸ್ಥಿತಿ ಯಾವ ಹಂತಕ್ಕೆ ಮುಟ್ಟಿದೆ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ನಾವು ಕಾಣಬಹುದಾಗಿದೆ. ತುಂಬಾ ಅದ್ಭುತವಾದಂತಹ ಈ ಒಂದು ಲೇಖನ ಓದೋದಕ್ಕೆ ನಮಗೆ ಕೂಡ ಹೆಮ್ಮೆ ಅನಿಸುತ್ತೆ. ಅವರು ನಮ್ಮವರು, ನಮ್ಮ ಸ್ನೇಹಿತರು ಅಂದ್ಕೊಳ್ಳೋದಕ್ಕೆ ಇನ್ನೂ ಹೆಮ್ಮೆ ಅನಿಸುತ್ತೆ. ಓಕೆ, ನೀವು ಕೂಡ ಹೀಗೆ ಮಿಸ್ಟರ್ ಸೂಪರ್ ಪ್ಲಸ್ ಅನ್ನು ನೋಡ್ತಾ ಹಾಗೆ ಇಂತಹ ಉತ್ತಮ ಬರಹಗಾರರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.